ಮಾಡ್ತಾ ಇಲ್ಲ. ಅಯ್ಯಪ್ಪನ್ಗೆ 50,000 ರೂಪಾಯಿ ಲಂಚ ಬೇಕು.
ಈವನ್ ಹೈಯರ್ ಆಫೀಸರ್ಸ್ ಹೇಳಿದ್ರು.
ಯಾರು?
ಗಿರೀಶ್ ಅನ್ನೋರು 50,000 ಲಂಚಕ್ಕೋಸ್ಕರ ಅವ್ರು ನಮಗೆ ಮಾಡ್ತಾ ಇಲ್ಲ ಸರ್ 10 ವರ್ಷದಿಂದ.
ಗಿರೀಶ್ ಅಂತ.
ಏ ಇವ್ರೆ, ಏ ಬೆಸ್ಕಾಂ ಕರೀರಿ ಇಲ್ಲಿ.
10 ವರ್ಷದಿಂದ ಯಾರು ಕೊಡ್ತೀರೋ ಕೊಡಿ ಅಂತ ಹೇಳ್ತಾರೆ.
ಏ ಬೆಸ್ಕಾಂ ಯಾರಿದ್ದಾರೆ ಇಲ್ಲಿ? ಸಿ ಬರೀ ಕರೀರಿ ಒಂದ್ ನಿಮಿಷ. ಏ ನಿನ್ಗೆ 50,000 ಕೇಳಿದ್ದು ನಿಜನಾ?
ಸರ್, ಸುಳ್ಳು ಹೇಳ್ತಾ ಇಲ್ಲ ಸರ್.
ಸತ್ಯ ಹೇಳ್ಬೇಕು. ಆ
ಇಷ್ಟು ವರ್ಷದಿಂದ, ಹೌದು ಸತ್ಯ ಸರ್, ವರ್ಷದಿಂದ ನಮ್ದು ಅಮೌಂಟ್ ಇದ್ ಮಾಡ್ದಿರ ಹಾಗೆ ಇಟ್ಕೊಂಡಿದಾರೆ. ಕಾಸು ಕೊಟ್ರೆ ಮಾತ್ರ ಮಾಡ್ತಾರೆ, ಇಲ್ಲಾಂದ್ರೆ ಮಾಡಲ್ಲ ಅವರು ಸರ್. ವಿದ್ವೇರ್ ಹತ್ರ ಸಹ ಅವರು ದುಡ್ಡನ್ನ ಕಲೆಕ್ಟ್ ಮಾಡ್ಕೊಂತಾನ ಮನುಷ್ಯ.
ಏ ಏ ಕರೀ ಏ ಬರ್ರಿ. ಏ ನೋಡ ಇಲ್ಲಿ, ಆ ಎಮ್ಮ ರಿಟೈರ್ಡ್ ಆಗಿ 2008ರಲ್ಲಿ, ಯಾರು 7, ಅವ್ನ್ ಪೆನ್ಷನ್ ಕೊಡಕ್ಕೆ 50,000 ರೂಪಾಯಿ ಲಂಚ ಕೇಳ್ದೆ ಹಂಗೆ ಪೆಂಡಿಂಗ್ ಇಟ್ಕೊಂಡು ಕೂತವಂತೆ.
ಪೆನ್ಷನ್ ಎಲ್ಲ ಹಣ ಬರ್ಬೇಕಾಗಿತ್ತು, ನೀವು ಹಣ ಬರ್ಬೇಕಾಗಿತ್ತು ಸರ್.
ಅವ್ರು ಯಾರೋ ಡ್ಯೂ.
ಇಲ್ಲಿ ನೋಡಿ, MD ಎಲ್ಲರೂ ಕೊಟ್ಟಿದ್ದಾರೆ, ಕೊಡಲ್ಲ ಅಯ್ಯಪ್ಪ.
ಏ ನೋಡಿಲಿ.